ಶನಿದೇವಾ, ನಿನ್ನ ಮಾಯೆ ಏನು ವಿಚಿತ್ರವೋ. ಏನೋ ಗೊರವ, ಕದಿಯದೇ ಇದ್ದಂಥ ಗಿಲಿಕೆ ಎಲ್ಲಿಂದ ಬಂತು? ನಿನ್ನ ಹೆಂಡತಿ ಗಿಲಿಕೆಯನ್ನು ಕದ್ದು ನಿನ್ನ ಕೈ ಕೊಟ್ಟಿದ್ದು ತಾನೆ? ಇಲ್ಲ ಸ್ವಾಮಿ, ನನ್ನ ಹೆಂಡತಿ ಕದ್ದು ಕೊಟ್ಟಿರಲಿಲ್ಲ. ಹಾಗಾದ್ರೆ ನೀನೇ ಕದ್ದಿದ್ದೀಯಾ? ಇಲ್ಲ ಸ್ವಾಮಿ, ನಾನು ಕದ್ದಿಲ್ಲ. ಎರಡೂ ಇಲ್ಲ ಅಂದಮೇಲೆ ಈ ಗಿಲಿಕೆ ಹೇಗಪ್ಪ ಗೊತ್ತು? ನನಗೊಂದು ಗೊತ್ತಿಲ್ಲ ಸ್ವಾಮಿ, ನಾನು ನಿರಪರಾಧಿ. ಕಳ್ಳತನ ಮಾಡುವವನು ನಾನಲ್ಲ, ನನ್ನ ಹೆಂಡತಿಯೂ ಆ ರೀತಿ ಕಳ್ಳತನ ಮಾಡುವಳಲ್ಲ. ಆ ಸಮಯಕ್ಕೆ ಸರಿಯಾಗಿ ಯಾವ ಮಹಾನುಭಾವನಾದ ಶನೇಶ್ವರ ಸ್ವಾಮಿ ಆ ಸೌರಾಷ್ಟ್ರಪುರದ ಶೂರಸೇನ ಮಹಾರಾಜನ ಆಸ್ಥಾನದಲ್ಲಿ ತಾನೇ ರಾಜನಾಗಿ ಬಂದು ಕುಂತವನೇ. ಪಟ್ಟದ ಕತ್ತಿ ಮುದ್ರೆ ಉಂಗುರವನ್ನು ತಾನು ತೆಗೆದುಕೊಂಡ. ಶೂರಸೇನ ಮಹಾರಾಜನ ಮಂತ್ರಿ ಆಗ ಪಕ್ಕದಲ್ಲಿ ಕುಂಡ್ರಿಸ್ಕೊಂಡ. ಏಕೆ? ಇವರಿಗೆ ನಾನೇ ಶಿಕ್ಷೆಯನ್ನು ಕೊಡಬೇಕು ಅಂತ. ತಾಯೇ, ಈಗಲಾರು ಒಪ್ಕೊಬಿಡವ, ನೀನು ಕದ್ದೆ ಅಂತ ಒಪ್ಕೊಂಡು ಸುಮ್ಮನೆ ನನ್ನ ಮಾತು ಕೇಳು. ಇಲ್ಲ ಸ್ವಾಮಿ, ನಾನು ಕದ್ದಿಲ್ಲ. ನಾನು ಕದ್ದು ನನ್ನ ಹೆಂಡತಿ ನನ್ನ ಕೈ ಕೊಟ್ಟಿಲ್ಲ ಅಂತ ನೀನಾರು ಹೇಳಯ್ಯ. ಇಲ್ಲ ಸ್ವಾಮಿ, ನಾನು ಅದನ್ನು ಹೇಳಕ್ಕಾಗಲ್ಲ. ಕಳ್ಳತನ ಮಹಾಪಾಪ ಅಂದ್ರು ತಾಯಿನ್ನೂ ಪಾಪ, ನುಡಿಯಲಾರೇನೋ ಸ್ವಾಮಿ ಪಾಪದ ನುಡಿಯ. ಆ ಕಳ್ಳತನ ಮಾಡೋದಕ್ಕಿಂತ ಸುಳ್ಳನ್ನು ಹೇಳುವುದು ಇನ್ನೂ ಮಹಾಪಾಪಕರವಲ್ಲವೇ? ಆ ಸುಳ್ಳನ್ನು ನಾವು ಹೇಳಲ್ಲ ಅಂದಾಗ ಮಂತ್ರಿ ಇಂಥವರಿಗೆ ನಮ್ಮ ರಾಜ್ಯದಲ್ಲಿ ಏನು ಶಿಕ್ಷೆ ಕೊಡಬೇಕು? ಸ್ವಾಮಿ, ಕಂಡರು ಕಾಣೆ ಅಂದರಲ್ಲ ಈ ಗೊರವ, ಇವನ ಎರಡು ಕಣ್ಣುಗಳನ್ನು ಕೀಳಬೇಕು ಅಂತ. ಗಿಲಿಕಿಯನ್ನು ಕದ್ದಿದ್ದರೂ ನಾನು ಕದ್ದಿಲ್ಲ ಅಂತ ಸುಳ್ಳು ಹೇಳಲಿಲ್ಲ ಈ ದಾಸಿ, ಇವಳ ನಾಲಿಗೆಯನ್ನು ಕುಯ್ಯಬೇಕು. ಹಾಗಾದರೆ ಆ ಕಾರ್ಯವನ್ನು ನೀವು ಈಗಲೇ ಮಾಡಬೇಕು. ಹರಿತವಾದ ಖಡ್ಗವನ್ನು ಕೈಗೆತ್ತಿಕೊಂಡಂಥ ಶೂರಸೇನ ಮಹಾರಾಜ ತನ್ನ ತಂಗಿ ತನ್ನ ಭಾವ ಅನ್ನೋದನ್ನು ತಿಳಿಯದೆಯೇ ಯಾವ ಸತ್ಯವ್ರತನ ಎರಡು ಕಣ್ಣುಗಳನ್ನು ಹರಿತವಾದ ಖಡ್ಗದಿಂದ ಮೀಟು ತೆಗೆದುಬಿಟ್ಟ. ರಕ್ತ ಚಿಲ್ಲ ಚಿಲ್ಲದೆ ಬರ್ತಾ ಇದೆ.
ಮುಖ ತಕೊಂಡು ಹೋಗಿ.
ಶನಿದೇವಾ, ನಾಲಿಗೆನ ಕೊಯ್ದಿದ್ದಾರೆ ಅಮ್ಮ ಅನ್ನದಷ್ಟೇ, ಮತ್ತೆ ಮಾತಿಲ್ಲ. ತಳ್ಳಿಗೊಂಡಾರಣ್ಯಕ್ಕೆ. ಕಣ್ಣ ಕಿತ್ತು ಕಾಗೆ ಕಣ್ಣ ತೆರೆದು ಎನ್ನನೇಕೆ ಮರೆತೆ ಸ್ವಾಮಿ, ಭಿನ್ನವಾಯ್ತೋ ನನ್ನ ಜನ್ಮ. ಎನ್ನನೇಕೆ ಮರೆತೆ ಸ್ವಾಮಿ, ಭಿನ್ನವಾಯ್ತು ಎನ್ನ ಜನ್ಮ. ನೋಡಬಾರದೆ ಸ್ವಾಮಿ ಕಾಯಬಾರದೆ, ನೋಡಬಾರದೆ ಸ್ವಾಮಿ ಕಾಯಬಾರದೆ. ಕಣ್ಣ ಕಿತ್ತು ಕಾಡಿಗಕ್ಕೆ, ಕಣ್ಣ ಕಿತ್ತು ಕಾಡಿಗಕ್ಕೆ, ಕಣ್ಣ ತೆರೆದು ನೋಡಬಾರದೆ ಸ್ವಾಮಿ ಕಾಯಬಾ. ಯಾವ ಕಾಡುಗೊಲ್ಲತಿಯ ರೂಪದಿಂದ ಧರ್ಮದೇವತೆ ಬಂದು ಔಷಧೋಪಚಾರವನ್ನು ಮಾಡಿ ಅವರ ಉರಿತಾಪವನ್ನು ನೀಗಿಸಿದ್ದಾಳೆ. ಬ್ರಹ್ಮ ರಾಕ್ಷಸನ ಶಾಪ ವಿಮೋಚನೆ ಮುಗಿಸಿಕೊಂಡು ನೀಲಕಂಠಾಚಾರ್ಯ ಮನೆಯಲ್ಲಿದ್ದಾಗ ಇಲ್ಲಿ ಯಾವ ಶೂರಸೇನ ಮಹಾರಾಜನಿಗೆ ಗರ್ಭಶೂಲೆ ಬಂದ್ಬಿಡುತ್ತೆ. ಪಂಚಾಂಗವನ್ನು ತೆಗೆಸಿ ನಾಮನಕ್ಷತ್ರವನ್ನು ಗುಣಿಸಿ ಲೆಕ್ಕ ಹಾಕಿ ನೋಡ್ತಾರೆ. ಪುರೋಹಿತರು ಕೇಳ್ತಾರೆ, ಸ್ವಾಮಿ ಈ ರೀತಿಯಾಗಿ ಕಾರಣವೇನು ಅಂದಾಗ ಆ ಪಂಚಾಂಗದವರು ಹೇಳಿದ್ರು, ಒಡ ಹುಟ್ಟಿದವಳ ಮನ ನೋಯಿಸಿರುವೆ, ಅದರ ಪಾಪದ ಫಲವೋ ಬಂದೊದಗಿರುವುದು, ಅದರ ಪಾಪದ ಫಲವೋ ಬಂದೊದಗಿರುವುದು ಬಂದೊದಗಿರುವುದು. ಪಾಪ, ಒಡ ಹುಟ್ಟಿದವಳ ಮನ ನೋಯಿಸಿದ್ದೀಯಾ ಸ್ವಾಮಿ, ನಾನು ಆ ಪಾಪ ಕಾರ್ಯ ಮಾಡಿಲ್ವಲ್ಲ, ನೀನು ಮಾಡಿದ್ದೀಯೋ ಬಿಟ್ಟಿದ್ದೀಯೋ ಈ ಶಾಸ್ತ್ರ ಪಂಚಾಂಗ ಹೇಳ್ತಾ ಇದೆಯಪ್ಪ ಸ್ವಾಮಿ. ಅದಕ್ಕೆ ಪರಿಹಾರ ಮನುಷ್ಯ ತೂಕದ ಬಂಗಾರವನ್ನು ಸತ್ಯವಂತರಿಗೆ ದಾನ ಮಾಡಬೇಕು. ಸ್ವಾಮಿ, ಸತ್ಯವಂತರನ್ನು ಕಂಡುಹಿಡಿಯೋದು ಹೇಗೆ? ಡಂಗೂರದ ಮೂಲಕ ಡಂಗೂರ ಒಡಿಸಿಯ ನಾಡಿನಲ್ಲಿ ಏನಂತ, ಸ್ತ್ರೀಯಾದರೆ ತನ್ನ ಪವಿತ್ರವಾದ ಮಾಂಗಲ್ಯದಿಂದ, ಪುರುಷನಾದರೆ ಒಂದು ಕಮಲಪತ್ರದಿಂದ, ಸಭಾ ಮಧ್ಯದಲ್ಲಿ ಒಂದು ಚಿಂತಾಲನ್ನ ಅಂದ್ರೆ ತಕ್ಕಡಿ ಇರಿಸು, ಒಂದು ಕಡೆ ಮನುಷ್ಯದ ಬಂಗ ಮನುಷ್ಯ ತೂಕದ ಬಂಗಾರವನ್ನು ಇರಿಸು. ಯಾರು ಅದನ್ನು ತೂಗಿ ಸಮಭಾರಕ್ಕೆ ನಿಲ್ಲಿಸ್ತಾರೋ ಅಂಥವರಿಗೆ ಆ ಬಂಗಾರವನ್ನು ದಾನ ಮಾಡು. ಹಂಗಾರೆ ಡಂಗೂರ ಹೊಡಿಸ್ಬಿಡೋಣ ಆಯ್ತು. ಯಾಕೆ ಒಬ್ಬೊಬ್ಬರನ್ನ ಹೆಸರಿಟ್ಟು ಕರೆಯೋಕ್ಕಾಗಲ್ಲ. ಈಗ ನೀವು ಯಾವ ಊರೋ ನಾವ್ಯಾವ ಊರೋ, ಹಂಗಂದ್ರೆ ಆಧಾರ್ ಕಾರ್ಡ್ ಐತಿ ನಮ್ಮ ಪ್ರೂಫ್ಗೆ ಅಂತೀರಿ ನಾವು.
ಏನ್ ಪರವಾಗಿಲ್ಲ, ನಾವು ಒಬ್ಬೊಬ್ಬರನ್ನ ಕರೆಯೋಕ್ಕಾಗಲ್ಲ, ಡಂಗೂರ ಹೊಡಿಸ್ಬಿಡೋಣ ಅಂತ ಹೇಳಿ ಢಮ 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 ನೋಡಿದ್ರು. ಸ್ತ್ರೀಯಾದರೆ ತನ್ನ ಮಾಂಗಲ್ಯದಿಂದ, ಪುರುಷನಾದರೆ ಕಮಲಪತ್ರದಿಂದ ಮನುಷ್ಯ ತೂಕದ ಬಂಗಾರವನ್ನು ಯಾರು ತೂಗಿ ಸಮಬಾರಿ ನಿಲ್ಲಿಸ್ತಾರೋ ಅಂಥವರಿಗೆ ಮನುಷ್ಯ ತೂಕದ ಬಂಗಾರವನ್ನು ದಾನ ಕೊಡ್ತೀವಿ. ಬನ್ನಿ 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 ಬನ್ನಿ. ಏನು ಹೊರಟು ಬಿಟ್ಕೊಂಡ್ರಿ ಜನ, ಒಬ್ಬರ ಮೇಲೆ ಒಬ್ರು, ಒಬ್ಬರ ಮೇಲೆ ಒಬ್ರು, ನಾನು ಮುಂದು ತಾನು ಮುಂದು, ನಾನು ಮುಂದು ತಾನು ಮುಂದು, ಸಾಲು ಸಾಲಾಗಿ ಹೋಗ್ತಾವ್ರೆ. ಆ ಕಡೆಯಿಂದ ಡಂಗೂರ್ದವ್ರು ಸಾಕೊಂಡು ಈ ಕೇರಿ ಬಂದ. ಒಂದು ವೇಳೆ ತೂಗದಿದ್ರೆ ಅಲ್ಲೊಬ್ಳು ಅಜ್ಜಮ್ಮ ಕೂತಿದ್ದು ಏನ್ ಮಾಡ್ತಾರಂತೆ, ನೇಣಿಗಂಬಕ್ಕಾಗ್ತಾರಂತೆ. ಈ ಹೋಗ್ತಿದ್ದವರೆಲ್ಲ ಗೌರ್ಮೆಂಟ್ ಬಸ್ ಬ್ರೇಕ್ ಆಗ್ತಾರೆ, ಜಪ್ಪು ನಿಂತ್ಕೊಂಡ್ರು, ಒಬ್ರು ಮುಂದಕ್ಕೆ ಹೋಗ್ಲಿಲ್ಲ, ನ್ಯಾಣ ಆಗ್ತಾರೆ ಅಂದ ತಕ್ಷಣ. ಇದ್ಯಾಕೆ ತಾಯಿ? ಅಯ್ಯೋ ನಮ್ಮ ಮನೆ ಸರಿ, ಮಧ್ಯೆ ಸರಿ ಇಲ್ಲ, ಅದಕ್ಕೆ ನಾನು ಯಾಕೆ ಅದಕ್ಕೆ ಬಂದೆ. ಹೌದೇ ತಾಯಿ ನೀನು? ಅಯ್ಯೋ ನಮ್ಮ ಅತ್ತೆ ನೋಡಿದೆಯಲ್ಲ, ಒಂದು ಗಳಿಗೆ ಒಂದು ಗಳಿಗೆ ಕುಣಿದ್ರೆ ದಿಮ್ಮೆಲ್ಲ ಕುಣಿತಾಳೆ, ಅದಕ್ಕೆ ನಾನು ಬಂದೆ. ಒಬ್ಬೊಬ್ಬರನ್ನು ಸಬೂಬು ಹೇಳ್ಕೊಂಡು ಎಲ್ಲ ವಾಪಸ್ ಬಂದ್ಬಿಟ್ರು, ಒಬ್ರು ಹೋಗ್ಲಿಲ್ಲ ತೂಗಕ್ಕೆ. ನೀಲಕಂಠಾಚಾರ್ಯ ಮೇಲಿದ್ದಂಥ ಯಾವ ಸತ್ಯವ್ರತ ಚಂದ್ರಹಾಸೆ ಈ ಪುಟ್ಟ ಬಾಲಕನನ್ನ ನೀಲಕಂಠಾಚಾರ್ಯಗಳು ಕರ್ಕೊಂಡು ಬರ್ತಾರೆ. ನಿಲ್ಲಿ ಅಲ್ಲೇ ಅಂದರು. ಯಾಕಪ್ಪ ಕಳ್ಳತನ ಮಾಡಿ ಕಣ್ಣು ಕೀಳಿಸ್ಕೊಂಡು ನಾಲಿಗೆ ಕುಯಿಸ್ಕೊಂಡು ಅಂತವರು ಸತ್ಯ ತೂಗಕ್ಕಾಗತ್ತಾ? ಅಲ್ಲಿದ್ದಂಥ ಒಬ್ಬರು ಗುರುಗಳು ಹೇಳ್ತಾರೆ, ಅಪ್ಪ ಯಾವ ಮೆಳೆಯಲ್ಲಿ ಯಾವ ಜೇನಿದೆಯೋ, ಯಾವ ಹುತ್ತದಲ್ಲಿ ಯಾವ ಹಾವಿದೆಯೋ ಬಲ್ಲವರು ಯಾರು? ಸುಂದರವಾಗಿ ದಪ್ಪನಾಗಿ ಲಕ್ಷಣವಾಗಿದ್ದ ಕ್ಷಣಕ್ಕೆ ಇವರು ಒಳ್ಳೆಯವರು ಅಂತಲಾ, ಕಕ್ಪಕರಿಗೆ ಹೆಂಗೆ ಹೋಯ್ತು ಬಿಟ್ರೆ ಅವ್ರಿಗೆ ಕೆಟ್ಟವರು ಅಂತಲಾ? ಯಾರಲ್ಲಿ ಯಾವ ಗುಣವಿದೆಯೋ ಯಾರು ತಿಳ್ಕೊಳಕ್ಕಾಗಲ್ಲ. ಒಂದು ವೇಳೆ ತೂಗಿದ್ರೆ ಸತ್ಯವನ್ನು ನಿರೂಪಣೆ ಮಾಡ್ತಾರೆ, ತೂಗದಿದ್ರೆ ಮರಣದಂಡನೆಗೆ ಗುರಿ ಹಾಕ್ತಾರೆ. ಬಿಡು. ಯಾವ ಮಹಾನುಭಾವನ ಆಗ್ತಕ್ಕಂಥ ಸತ್ಯವ್ರತ ಕಮಲಪತ್ರವನ್ನು ಕೈಲಿಡ್ಕೊಂಡು ಕಣ್ಣು ಕಾಣದೆ ಆ ಮಗನ ಸಹಾಯದಿಂದ ಬರ್ತಾ ಇದ್ದಾನೆ. ಶನಿದೇವ, ಭಾನುನಂದನ, ಅನಾಥ ರಕ್ಷಕ, ಭಕ್ತವತ್ಸಲ, ಕರುಣಾಸಾಗರ, ನಾನು ಸತ್ಯಸಂಧನೆಯಾಗಿದ್ದರೆ, ಧರ್ಮದಿಂದ ನಡೆದಿದ್ದರೆ, ಅಧರ್ಮವನ್ನು ದೂರವಿಕ್ಕಿ ಸತ್ಯವೇ ನನ್ನ ತಂದೆ ತಾಯಿ ಬಂಧು ಬಳಗ ಅಂತ ತಿಳ್ಕೊಂಡಿದ್ರೆ ಈ ನನ್ನ ಕಮಲಪತ್ರದ ಭಾರಕ್ಕೆ ಮನುಷ್ಯ ತೂಕದ ಬಂಗಾರ ಸಮಭಾರಕ್ಕೆ ನಿಲ್ಲಲಿ ಅಂತ ಹೇಳಿ ಆ ಕಮಲಪತ್ರವನ್ನು ಯಾವಾಗ ಹಾಕಿದ್ನೋ ಚಟಾ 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 ಅಂತ ಉರಿ ಬಂತು. ಶನಿದೇವ ನೋಡ್ದ, ಓಹೋ ನನಗೆ ಅಪಮಾನವಾಗೋಯ್ತಲ್ಲ ಅಂತ ಸೂಕ್ಷ್ಮ ರೂಪದಲ್ಲಿ ಬಂದು ಯಾರಿಗೂ ಗೋಚರವಾಗದಂತೆ ಆ ತಕ್ಕಡಿ ಹಗ್ಗವನ್ನು ಹಿಡ್ಕೊಂಡು ಜಗ್ಗಿ ಸೆಳೆದ್ಬಿಟ್ಟ. ಮೇಲೆ ಕೆತ್ತಿದ್ದಂಥ ತಕ್ಕಡಿ ಡಮ್ಮನಿ ಕೆಳಗೆ ಬಿದ್ದೋಯ್ತು.
ತಳ್ಳಿ ಗೊರವನನ್ನ ನೇಣುಗಂಬಕ್ಕೆ. ಯಾವ ಚಂದ್ರಹಾಸ ತನ್ನ ಕೈ ಸನ್ನೆಯಿಂದ ಈಗ ಅಂದಂತೆ ಮಾತನಾಡಕ್ಕೆ ನಾಲಿಗೆ ಇಲ್ಲವಲ್ಲ, ನನ್ನ ಸ್ವಲ್ಪ ಕೆಲಸ ಇದೆ ಸ್ವಾಮಿ ಹೇಳು ಅಂದರೆ ಯಾವ ಮಹತಾಯಿ ಯಾವ ರೀತಿಯಲ್ಲಿ ತನ್ನ ಕಂಠದೊಳಗಿರುವ ಮಾಂಗಲ್ಯವನ್ನ ಬಿತ್ತಾ ಇದ್ದಾಳೆ ಅಂದರೆ, ಲಲನ ಮಣಿಯು ಮಾಂಗಲ್ಯವ ಬಿಚ್ಚಿ ನಲ್ಲನ ಪಾದಕ್ಕೆ ವಂದಿಸುತ್ತ ಕೊಲ್ಲಲೋಚನ ನರದಿಯ ತಾನು ನಿಲ್ಲದೆ ಮನದೊಳು ಧ್ಯಾನಿಸುತ್ತ. ಮಹಾದೇವ್ ಮಹಾದೇವ್ ಓಂ ನಮಃ ಶಿವಾಯ. ಕಂಠದೊಳಗಿದ್ದ ಮಾಂಗಲ್ಯವನ್ನು ಬಿಚ್ಚಿದ್ದಾಳೆ. ತನ್ನ ಪತಿಯ ಪಾದಕ್ಕೊಂದ್ಸಾರಿ ನಮಸ್ಕಾರ ಮಾಡಿಕೊಂಡು ಆ ಪವಿತ್ರವಾದ ಮಾಂಗಲ್ಯವನ್ನು ಕೈಲಿಡ್ಕೊಂಡು ಆ ತಕ್ಕಡಿಯನ್ನು, ಆ ಚಿಂತಾಲನ ಮೂರು ಸಾರಿ ಬಳಸಿ ಬರ್ತಾ ಇದ್ದಾಳೆ. ನಾನು ಪತಿವ್ರತಿ ಆಗಿದ್ದರೆ ಅನ್ಯ ಪುರುಷರನ್ನೆಲ್ಲ ನನ್ನ ಅಣ್ಣ ತಮ್ಮ ತಂದೆ ಅಂತ ಸಮಾನ ಅಂತ ನಾನು ತಿಳ್ಕೊಂಡಿದ್ರೆ, ನನ್ನ ಪತಿಯೇ ನನ್ನ ಸಕಲ ಸರ್ವಸ್ವ ಅಂತ ಹಗಲು ಇರುಳು ನನ್ನ ಪತಿಗಾಗಿ ನನ್ನ ಜೀವವನ್ನು ಸೇವಿಸಿದ್ದರೆ, ನನ್ನ ಪತಿವ್ರತ ಧರ್ಮ ಅಂತಕ್ಕಂಥದ್ದು ಪ್ರಪಂಚದಲ್ಲಿ ಉಳಿದಿದ್ರೆ, ಹೇ ಶನಿದೇವ, ದೇವರು ಅಂತಕ್ಕಂಥವು ನೀನು ಇರುವುದೇ ನಿಜವಾದರೆ, ಸತ್ಯಕ್ಕೆ ಬೆಲೆ ಇರುವುದೇ ಸಹಜವಾದರೆ, ಈ ಮನುಷ್ಯ ತೂಕದ ಬಂಗಾರ ನನ್ನ ಮಾಂಗಲ್ಯದ ಭಾರಕ್ಕೆ ಸಮಭಾರವಾಗಿ ನಿಂತುಕೊಳ್ಳಿ ಅಂತ ಹೇಳಿ ಆ ಪವಿತ್ರವಾದ ಮಾಂಗಲ್ಯವನ್ನು ಯಾವಾಗ ಆ ಖಾಲಿ ಬಟ್ಲಿಗೆ ಹಾಕುತ್ತಲ್ಲ, ಚಟ ಚಟ ಎನ್ನುತ್ತಲಿ ಉರಿಯ ಬಡಿಸಿ ಮೇಲಕ್ಕೆ ತಾನು ಆರುತ್ತಿರೆ, ಉಳಿಯುವುದೇ ಈ ಜಗವು ಎಂದು ಆಗಲೇ ಬಂದನು ಶನಿದೇವ. ಪತಿವ್ರತೆಯರನು ಗತಿ ಎಳಿತೀರ, ಪತಿವ್ರತೆಯರ ಗತಿ ಎಳಿತೀರ, ಪಾಪವು ಬಿಡುವುದೇ ಎನ್ನನು ಎನ್ನುತ್ತ ಬಂದ ಶನಿದೇವ ಬಂದ, ಬಂದ ಗ್ರಹತೇಜ ಬಂದ, ಬಂದ ಶನಿದೇವ ಬಂದ. ರೂಪಿನಲ್ಲಿ ಶ್ರೀಕೃಷ್ಣನಂತೆ, ಬುದ್ಧಿಯಲ್ಲಿ ಬೃಹಸ್ಪತಿಯಂತೆ, ಶಾಂತಿಯಲ್ಲಿ ಶಾಂತಿಯಲ್ಲಿ ಶ್ರೀರಾಮನಂತೆ ಆ ಚಿಂತಾಲನ ಮಧ್ಯದಲ್ಲಿ ಪ್ರತ್ಯಕ್ಷವಾಗ್ಬಿಟ್ಟ. ಏಕೆಂದರೆ ಮಹಾಪತಿವ್ರತಿಯರನ್ನ ಕಾಡಿದಂಥ ಆ ಬೆಂಕಿ ನನಗೆಲ್ಲಿ ಮುಟ್ಟುಬಿಡುತ್ತೋ, ನಾನು ಈ ಸಮಯದಲ್ಲಿ ಬರಲೇಬೇಕು ಅಂತ ಹೇಳಿ ಥಟ್ಟನೆ ಪ್ರತ್ಯಕ್ಷವಾಗ್ಬಿಟ್ಟ.
ಮೆಚ್ಚಿದ ತಾಯಿ ನಿನ್ನ ಭಕ್ತಿಗೆ, ಮೆಚ್ಚಿದೆ ನಿನ್ನ ಸತ್ಯಕ್ಕೆ, ಮೆಚ್ಚಿದೆ ನಿನ್ನ ಪತಿವ್ರತ ಧರ್ಮಕ್ಕೆ.
ಮಾಡ್ಬೇಕಾ?
ಪ್ರಸಾದ ಮಾಡು.
ಜಗದೊಳಗಿನ ಯಾರಿಲ್ಲ ನಿನ್ನನ್ನು ಮೀರ್ತಕ್ಕಂಥ ಪತಿವ್ರತೆಯರು.
ಎರಡು ತಕೊಂಬ
ಸೂರ್ಯ ಚಂದ್ರಾಗಳಿರುವ ತನಕ ಈ ನಿನ್ನ ಕಥೆಯು ಆದ್ಯಾಂತವಾಗಿ ಉಳಿದಿರಲಿ ತಾಯಿ.
ಹಾಕೋಣ ಬಳೆ ಇಲ್ಲ.
ಮಡಿಗೆ ಎರಡು ತಕೊಂಬಡಿಗೆ.
ಬಳೆ ತಗೋ ಬಳೆ.
ಏನು ಅರಬೇಕು ಕೇಳುವ.
ಅವಲಕ್ಕಿ
ಮಾತನಾಡಲು ಬಾಯೇ ಇಲ್ಲದ ಆ ತಾಯಿ ಕೇಳುವುದೇನು, ನೋಡಲು ಕಣ್ಣಿಲ್ಲದ ಸತ್ಯವ್ರತ ಬೇಡುವುದಿನ್ನೇನು. ಪರಮಾತ್ಮ ಆಶೀರ್ವಾದ ಮಾಡ್ದ. ಕರುಣನಾಭನ ದಯದಿಂದ ಕಣ್ಣುಗಳು ನಿನಗೆ ಬರಲಯ್ಯ, ಕಮಲನಾಭನ ದಯದಿಂದ ಕರಗಳು ನಿನಗೊದಗಲು ಮಗುವೇ, ನಾರಾಯಣನ ದಯದಿಂದ ನಾಲಿಗೆಯು ನಿನಗೆ ಬರಲಮ್ಮ. ಎಲ್ಲ ಅಂಗಾಂಗಗಳು ತಟ್ಟನೆ ಪ್ರಾಪ್ತವಾದವು. ನಿನ್ನಲ್ಲಿ ನಾನು ಅಂತ ಅಹಂಕಾರ ಪ್ರಾಪ್ತವಾದ್ದರಿಂದ ಮನುಷ್ಯನಿಗೆ ಅಹಂಕಾರ ಎಂತಹ ಕೆಟ್ಟದ್ದು ಎಂಬುದನ್ನು ಜಗತ್ತಿಗೆ ತೋರಿಸೋಕ್ಕೋಸ್ಕರ ಈ ನಾಟಕ ಪ್ರಾರಂಭವಾಯಿತು ಸತ್ಯವ್ರತ ಎಂಬುದಾಗಿ ಯಾವ ಸತ್ಯವ್ರತನಿಗೆ ಹೇಳ್ತಾ ಇದ್ರೆ, ದೇವ ನನಗಿನ್ನೊಂದು ವರ ಬೇಕು. ಏನು? ನನಗೆ ಕೊಟ್ಟಂಥ ಕಡುಕಷ್ಟವನ್ನು ಜಗದೊಳಗೆ ಯಾರಿಗೂ ಕೊಡೋದಿಲ್ಲ ಅಂತ ಒಂದು ವರ ಕೊಟ್ಬಿಡಪ್ಪ ಮಹಾರಾಜ. ನಾನು ಈ ವರವನ್ನು ದಯಪಾಲಿಸಿದ್ದೆ, ಆದರೆ ಎಲ್ಲರೂ ಕರ್ಮದ ಮಾರ್ಗವನ್ನು ಅನುಸರಿಸಬೇಕಾಗ್ತದೆ. ಯಾರು ಧರ್ಮದ ದಾರಿಯಲ್ಲಿ ನಡ್ಕೊಂಡು ನಾನು ಎಂಬುದನ್ನು ದೂರ ಮಾಡಿ ನೀನು ಅಂತ ತಿಳ್ಕೊಂಡು ದಾನ ಧರ್ಮವನ್ನು ಮಾಡುತ್ತಾ ಸದಾಕಾಲದಲ್ಲಿ ಭಗವಂತನ ಸೇವೆ ಮಾಡುತ್ತಾ ಅವನ ಸ್ಮರಣೆಯಲ್ಲಿ ಯಾರು ನಿರತರಾಗಿರ್ತಾರೋ ಅಂಥವರ ಜನ್ಮರಾಶಿ ನಾನು ಹೋಗಲ್ಲ. ಯಾರು ಅಹಂಕಾರದಿಂದ ದುರಹಂಕಾರಿಗಳೇ ದುರ್ಮಾರ್ಗಿಗಳಾಗಿ ದುಶ್ಚಟಕ್ಕೆ ಬಲಿಯಾಗಿ ಆಡಬಾರದನ್ನು ಹಾಡಿ ಮಾಡಬಾರದ ಪಾಪಗಳನ್ನು ಮಾಡ್ತಾರೋ ಅಂಥವರ ಜನ್ಮರಾಶಿಯನ್ನು ಸೇರಿ ಇರಲೋ ಬೇಡವೋ ಅಂತಕ್ಕಂಥ ಯಾತನೆಯನ್ನು ಕೊಟ್ಟು ನಾನು ಕಾಡುವುದರಲ್ಲಿ ಸಂದೇಹವೇ ಇಲ್ಲ. ಹೋಗಿ ಕಳೆದು ಹೋದ ಐಶ್ವರ್ಯವೆಲ್ಲ ಮತ್ತೆ ಪ್ರಾಪ್ತವಾಗಲಿ, ಕಳೆದು ಹೋದ ಎಲ್ಲ ನಿಮ್ಮ ನಿಧಿ ನಿಕ್ಷೇಪಗಳು ಮತ್ತೆ ನಿಮಗೆ ದೊರಕಲಿ ಅಂತ ಹೇಳಿ ಪರಮಾತ್ಮ ಸರ್ವಂತರ್ಯಾಮಿ ಆ ಸಾರಾವೃಕ್ಷ ವಾಸಕರ್ತ ಆಶೀರ್ವಾದ ಮಾಡಿದ್ದಾನೆ.
ಎರಡು ಸಾವಿರ ಎತ್ತು ಅದು ಕೊಡು.
ಅಂದ ಮೇಲೆ
ಹ್ಞೂ,
ಪರಮಾತ್ಮ ಥಟ್ಟನ ಮಾಯವಾದ.
ಕೊಡೋರು ಕೊಡೋರ್ ಕೊಡ್ತೀನಿ, ಬೇರೆ ಸ್ವಲ್ಪ ಕೊಡೋದೆ ಕೊಡೋರು ಬೇರೆ ಕೊಡ್ತೀನಿ, ಹೇಗೆ?
ಅಂದಿನಿಂದ ಯಾವ ಮಹಾನುಭಾವ ಸತ್ಯವ್ರತ ಚಂದ್ರಹಾಸೆಯ ಮಗು ಎಲ್ಲರೂ ಕೂಡ ಆನಂದವಾಗಿ ಬಾಳಿ ಬದುಕಿ ಆ ಶೂರಸೇನ ಮಹಾರಾಜನ ಮಗಳನ್ನೇ ಲಗ್ನ ಮಾಡಿಕೊಂಡು ಆ ಚತುರನಿಗೆ ಆನಂದವಾಗಿ ಕಾಲಹರಣ ಮಾಡ್ತಾ ಇದ್ದಾರೆ. ಭಗವಂತನ ಆ ಕರುಣೆಯಿಂದ ಈ ರಾಜ ಸತ್ಯವ್ರತ ಅಥವಾ ಶನಿ ಪ್ರಭಾವ ಎಂಬಂಥ ಈ ಕಥೆಯನ್ನು ಮಾಡಲು ಅವಕಾಶ ಮಾಡಿಕೊಟ್ಟಂಥ ನಮ್ಮ ಮಹಾನುಭಾವರಾಗ್ತಕ್ಕಂಥ ಶ್ರೀಮತಿಯವರಾದ ಕಮಲಮ್ಮ
ಕಮಲಮ್ಮ ಕಮಲಮ್ಮ.
ಕಮಲಮ್ಮನವರಿಗೂ, ಅವರ ಮಕ್ಕಳಾಗತಕ್ಕಂಥ ಶಂಕರವರಿಗೂ, ಅವರ ಧರ್ಮಪತ್ನಿಗೂ, ಈಗ ಹುಟ್ಟಿರುವ ಆ ಪುಟ್ಟ ಮಗು ಪುನರ್ವಿ ಸರ್ವರಿಗೂ ಕೂಡ ಆಯುರ ಆರೋಗ್ಯ ಆಯುಷ್ ಭಾಗ್ಯವನ್ನು ಕೊಟ್ಟು ಕಾಪಾಡಿ ಅಂತ ಹೇಳಿ ನಾವು ಈ ಶನಿದೇವರ ಕಥೆಗೆ ಮಂಗಳವನ್ನು ಹಾಡೋಣ. ಇದುವರೆಗೂ ಈ ಕಥೆಯನ್ನು ಕುಳಿತುಕೊಂಡು ಕೇಳಿದ್ರಲ್ಲ, ನಿಮಗೂ ಕೂಡ ಭಗವಂತ ಸಕಲ ವಿಧವಾದ ಸುಖ ಸಂತೋಷ ನೆಮ್ಮದಿಯನ್ನು ಬಾಳಿನಲ್ಲಿ ಕೊಡಲಿ ಅಂತ ಹೇಳಿ ಜಯ ಜಯ ಮಂಗಳ ಶನಿದೇವ, ಜಯ ಶುಭ ಮಂಗಳ ಮಹಾದೇವ. ಕಾಕವಾಹನ ನೀನಯ್ಯ, ಕಾಕವಾಹನ ನೀನಯ್ಯ, ಕಾಯಬೇಕು ನಮ್ಮಯ್ಯ. ಜಯ ಜಯ ಮಂಗಳ ಶನಿದೇವ, ಜಯ ಜಯ ಮಂಗಳ ಶನಿದೇವ. ತಾರೆ ಮರದಲ್ಲಿ ನೆಲೆದಿರುವೆ, ನಮ್ಮ ತಾಪವನ್ನೆಲ್ಲ ಕಳೆಯಯ್ಯ. ಜಯ ಜಯ ಮಂಗಳ ಜಯ ಜಯ ಮಂಗಳ ಶನಿದೇವ, ಜಯ ಶುಭ ಮಂಗಳ ಜಯ ಜಯ. ಭಕ್ತೋದ್ಧಾರನೆ ಶನಿದೇವ, ಭಕ್ತೋದ್ಧಾರನೆ ಶನಿದೇವ, ಭಕುತರ ಕಾಯೋ ಮಹದೇವ. ಜಯ ಜಯ ಮಂಗಳ ಶನಿದೇವ, ಜಯ ಶುಭ ಮಂಗಳ ಮಹದೇವ, ಜಯ ಜಯ ಮಂಗಳ. ಶನಿದೇವರ ಪಾದಕ್ಕೆ ಗೋವಿಂದ, ನವಗ್ರಹಗಳ ಪಾದಕ್ಕೆ ಗೋವಿಂದ, ಭಕ್ತರು ಉದ್ಧಾರ ಮಾಡು ಗೋವಿಂದ. ಜಯ ನಮ ಪಾರ್ವತೀ ಪತಯೇ ಹರ ಹರ. ಹನುಮಾನ್ ಕಿ, ವಿಘ್ನೇಶ್ವರ ಕಿ, ಬೋಲೋ ಭಾರತ್ ಮಾತಾ ಕಿ.